ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನಪ್ಪ ತೋರಿಸ್ತಾ ಇದ್ದೀನಿ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತೊಂದು ರೋಡ್ ಸೈಡ್ನಲ್ಲಿ ಗಿಡಗಳನ್ನು ಮಾರ್ತಾ ಇದ್ದಾರೆ. ಅದು ನಮ್ಮ ಸಿರ್ಸಿನಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ ಗೊತ್ತಿದೆಯಾ? ನನಗಂತೂ ತುಂಬಾ ಇಷ್ಟ ಆಯಿತು. ಅವ್ರ ಬಗ್ಗೆ ಅಂದರೆ ಅವರು ಮಾರ್ತಾ ಇರುವಂಥ ಗಿಡದ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಹಸಿರು ಕಲರ್ ಸೇವಂತಿಗೆ ಸಿಗ್ತಾ ಇದೆ ಕಣ್ರಿ. ಹಸಿರು ಮೇಲೆ ಲೈಟ್ ಗ್ರೀ, ಹಸಿರು ಮೇಲೆ ವೈಟ್ ಗೀರಿರೋದು ಅಂತ ತಗೊಂಡಿದ್ದೆ ನಾನು ಲಾಸ್ಟ್ ಟೈಮ್. ಅದೆಲ್ಲ ನರ್ಸರಿ ಹಾಗೆ ಮತ್ತೊಂದು ರೋಡ್ ಸೈಡಿನ ವಿಡಿಯೋ ಹಾಕಿದ್ದೀನಿ ನೋಡಿ, ಅವ್ರ ಹತ್ರ ಸಿಗ್ತಾ ಇತ್ತು. ಆದರೆ ಇವ್ರ ಹತ್ರ ಫುಲ್ ಗ್ರೀನ್ ಕಲರ್ ಸೇವಂತಿಗೆ ಸಿಗ್ತಾ ಇದೆ, ಹಾಗೆಯೇ ವೈಟ್ ಕಲರ್ ಗೊಂಡೆ ಗೊಂಡೆ ಆಗಿರುವಂಥ ಸೇವಂತಿಗೆ, ಹಾಗೆ ಮರೂನ್ ಕಲರ್ ಗೊಂಡೆ ಗೊಂಡೆ ಸೇವಂತಿಗೆ, ಡಬಲ್ ಕಲರ್ ಗುಲಾಬಿ ಸಿಗ್ತಾ ಇದೆ ಗೊತ್ತಿದೆಯಾ? ಅದು ರೆಡ್ ಕಲರ್ ಮೇಲೆ ವೈಟ್ ಕಲರ್ ಗೀರು. ಅಂದರೆ ನಾನು ಫೋಟೋಸ್ನ ನಿಮ್ಮ ಜೊತೆಗೆ ಮುಂದೆ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅಂದರೆ ವಿಡಿಯೋದಲ್ಲಿ ಆ ಕ್ಲಿಪ್ಪೆಲ್ಲ ನೋಡಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಆ ರೀತಿಯಾದಂಥ ಹೂಗಳೆಲ್ಲ ಬಂದಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ನಾವು ಈ ಗಿಡಗಳನ್ನು ತರೋಕ್ಕೆ ರಾತ್ರಿ ರಾತ್ರಿ ಹೋಗಿದ್ವಿ. ಹೋಗ್ಬೇಕಂತ ಹೋಗಿರಲಿಲ್ಲ ಆ್ಯಕ್ಚುಲಿ. ನಾವು ರೋಡ್ ಸೈಡ್ನಲ್ಲಿ ಲಾಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ್ದೆ ನೋಡಿ, ಅದರಲ್ಲಿ ಅಲ್ಲಿ ತಗೊಳಕ್ಕಂತ ಹೋಗಿತ್ತು ಆ್ಯಕ್ಚುಲಿ ಆಗಿ ಆಯಿತಾ. ಅವ್ರೆಂತ ಮಾಡಿದರು, ನಾವು ಊರಿಗೆ ಹೋದಾಗ ಊರಿಂದ ಬರಬೇಕಾದ್ರೆ ಅವ್ರ ಹತ್ರ ನಾವು ಗಿಡನ ತಗೊಳ್ತೀವಿ ಹೊರಗಡೆ ಇಟ್ಟಿರಿ ಅಂತ ಹೇಳಿದ್ವಿ. ಆದರೆ ಅವರೆಲ್ಲ ಕ್ಲೋಸ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ರು. ಅಂದರೆ ಅವ್ರ ಹತ್ರ ಒಂದು ಬೇರೆ ಗಿಡನ ತೆಗ್ದಿಡ್ರಿ ಅಂತ ಹೇಳಿದ್ವಿ. ಆದರೆ ಎಲ್ಲ ಹೋಗಿ ನೋಡಬೇಕಾದ್ರೆ ಎಲ್ಲ ಕ್ಲೋಸ್ ಆಗಿತ್ತು ಒಂದು. ಮತ್ತು ಮಾರನೇ ದಿನ ಹೋದಾಗ ಅವ್ರ ಹತ್ರ ಡೇರೆ ಗಿಡದಲ್ಲಿ ಹೂವನೇ ಇರಲಿಲ್ಲ. ಅದಕ್ಕೋಸ್ಕರ ಬೇಡ ಅಂತ ಬಿಟ್ಟು ಬಂದ್ವಿ. ಇರುವಂಥ ಕಲರ್ನೇ ತೊಗೊಂಬಂದರೆ ಮತ್ತೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಅದಕ್ಕೋಸ್ಕರ ತಂದಿಲ್ಲ. ಹಾಗೆ ಈ ಕಡೆ ಬರ್ತಾ ಇದ್ದೀವಿ, ನೋಡ್ತೀವಿ ಏನು ಹೂವಿನ ಗಿಡದ ರಾಶಿ ಅಂತೀರ, ಏನು ಲೋಡ್ ಅವಾಗ ತಂದು ಇಳಿಸಿರ್ಬೇಕು ಹೆಚ್ಚಾಗಿ ಅವರು. ತುಂಬಾ ಫ್ರೆಶ್ ಆಗಿತ್ತು ಗಿಡಗಳಂತೂ, ತುಂಬಾ ಚೆನ್ನಾಗಿತ್ತು. ನಾವೆಷ್ಟು ಗಿಡ ತೊಗೊಂಡ್ವಿ ಗೊತ್ತಾ? ಗಿಡ ನೋಡ್ರಿ ಹೇಳ್ತೀನಿ. ಹಾಗೆ ಇವಾಗ ವಿಡಿಯೋ ಶುರು ಮಾಡ್ಕೊಳ್ಳೋಣ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ಇದೇ ರೀತಿಯಾದಂಥ ವೀಡಿಯೋಸ್ನ ಹಾಕ್ತಾ ಇರ್ತೀನಲ್ವಾ, ಅದರ ನೋಟಿಫಿಕೇಷನು ನಿಮಗೆ ಮೊದಲಿಗೆ ಬರುತ್ತೆ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ಏನೇ ಅನಿಸಿದ್ರು ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಬನ್ನಿ, ಮತ್ತೆ ತಡ ಮಾಡಲ್ಲ ನಾನು ನಿಮಗೆ. ಇವಾಗ ವಿಡಿಯೋನ ಶುರು ಮಾಡೋಣ. ನಾನು ಯಾವ ರೀತಿಯಾದಂಥ ಗಿಡ ತಗೊಂಡೆ, ಎಷ್ಟು ಗಿಡ ತಗೊಂಡೆ, ಅದೆಲ್ಲ ಎಲ್ಲಿಗೆ ಹೋಯ್ತು ಅನ್ನೋದು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಬನ್ನಿ.
ನೀವ್ ಇವಾಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನಾನು ಅವ್ರ ಹತ್ರನೇ ತಂದಿರುವಂತಹ ಕಲೆಕ್ಷನ್. ಇದು ಅವ್ರ ಹತ್ರ ಫ್ರೆಶ್ ಸ್ಟಾಕ್ ಬಂದು ಇಳ್ದಿತ್ತು ಅಷ್ಟೇನೆ. ಅಷ್ಟೊತ್ತಿಗೆ ನಾವ್ ಅಲ್ಲಿಗೆ ಎಂಟರ್ ಆದ್ವಿ, ಅಷ್ಟೊತ್ತಿಗೆ ನಮಗೆ ಅದು ಕೈಗೆ ಸಿಕ್ತು. ಆದ್ರೆ ಅವರು ಈ ತರ ಕಲೆಕ್ಷನ್ ಸ್ವಲ್ಪ ಕಮ್ಮಿ ತರ್ಸಿದ್ರು ಅಂತ ಅನ್ಸುತ್ತೆ. ಆದ್ರೆ ಇದ್ರಲ್ಲಿ ಗ್ರೀನ್ ಕಲರ್ ಮತ್ತೆ ವೈಟ್ ಕಲರ್ ಆಲ್ರೆಡಿ ಖಾಲಿ ಆಗಿದೆ. ನೀವ್ ಯಾರತ್ರ ಹೋಗಿ ಹೇಳಿದ್ರೆ ಅವರು ಖಂಡಿತವಾಗ್ಲೂ ತರ್ಸಿಕೊಡ್ತಾರೆ. ಅವ್ರು ಮತ್ತೆ ಇವಾಗ ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಅವ್ರ ಹತ್ರ ಗಿಡಗಳು ಬರೋದಿದೆಯಂತೆ. ಅದಕ್ಕೋಸ್ಕರ ನೀವು ಒಂದ್ಸಲ ಹೋಗಿ ಚೆಕ್ ಮಾಡ್ರಿ, ಅಲ್ಲೆಲ್ಲಾದ್ರೂ ಇದ್ರೆ ಖಂಡಿತವಾಗ್ಲೂ ತಗೊಳ್ರಿ. ಅಂದ್ರೆ ನಾನು ಈ ವಿಡಿಯೋನ ಮಾಡಿ ಎರಡು ದಿನ ಆಗೋಯ್ತು, ಸ್ವಲ್ಪ ಟೈಮ್ ಇರ್ಲಿಲ್ಲ ವಿಡಿಯೋ ಮಾಡಿ ಹಾಕೋದಿಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗ್ತಾ ಇದೆ ವಿಡಿಯೋ ಮಾಡೋದು. ನೀವು ಹೋಗಿ ಒಂದ್ಸಲ ಚೆಕ್ ಮಾಡಿ, ಅಥವಾ ನೀವು ಅವರಿಗೆ ಆ ಗಿಡನ ಬಂದ್ರ ಮೇಲೆ ನಿಮಗೆ ಕಾಲ್ ಮಾಡೋದಕ್ಕಾಗಿ ಅವ್ರ ಹತ್ರ ನೀವು ನಂಬರ್ ಇಸ್ಕೊಂಡ್ ಬರ್ಬೋದು, ಇಲ್ಲ ನಂಬರ್ನ ಶೇರ್ ಮಾಡ್ಕೊಬೋದು ನೀವು ಅವ್ರ ಹತ್ರನೇ.
ಅವ್ರು ಖಂಡಿತವಾಗ್ಲೂ ಮತ್ತೆ ನಿಮಗೆ ಕಾಲ್ ಮಾಡ್ತಾರೆ ಗಿಡಗಳೇನಾದ್ರೂ ಬಂದಿದ್ರೆ. ಅವರು ನಾವು ಗಿಡ ತಗೊಳೋದ್ ನೋಡ್ಕೊಂಡು ಅಬಾ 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 ಎಂತ ಗಿಡ ತಗೊಳ್ತಿದಾರೆ ಅನ್ಕೊಂಡು ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ರು ಅವರು. ಯಾಕಂದ್ರೆ ನಾವು ಅಷ್ಟು ಗಿಡನ ತಗೊಂಡ್ವಿ ಆಯ್ತಾ. ಗಿಡನ ನಾನು ಒಬ್ಳೇ ತಗೊಂಡಿಲ್ಲ, ನನ್ ಜೊತೆಗೆ ನನ್ನ ಅಕ್ಕ ಕೂಡ ಗಿಡನ ತಗೊಂಡ್ರು. ನಾವು ಎಂತ ಮಾಡಿದ್ವಿ, ಸೇವಂತಿಗೆ ಗಿಡಗಳಲ್ಲಿ ಒಂದೊಂದು ಪಾಟ್ ನಲ್ಲಿ ಐದೈದು ನಾಲ್ಕ್ ನಾಲ್ಕು ಈ ರೀತಿಯಾಗಿ ಗಿಡ ಬಂತಲ್ವಾ, ಅದಕ್ಕೋಸ್ಕರ ನಾವ್ ಎಂತ ಮಾಡಿದ್ವಿ ಅಂದ್ರೆ ಅದನ್ನ ಶೇರ್ ಮಾಡ್ಕೊಂಡ್ವಿ. ನೀವು ಇದೇ ರೀತಿ ಬೇಕಾದ್ರೆ ಮಾಡ್ಕೋಬಹುದು. ಅಂದ್ರೆ ಒಬ್ರು ಒಂದ್ ಕಲರ್ ತಗೊಂಡ್ರೆ ಮತ್ತೊಬ್ರು ಮತ್ತೊಂದ್ ಕಲರ್ ನ ತಗೊಂಡ್ರೆ, ಇವಾಗ ಸೇವಂತಿಗೆ ಗಿಡಗಳಿಗೆ ಯಾವ ರೀತಿ ಪ್ರೈಸ್ ಅದನ್ನೆಲ್ಲ ನಾನು ಹೇಳ್ತೀನಿ. ಆವಾಗ ನಿಮಗೆ ಪ್ರೈಸ್ ಕೂಡ ಸ್ವಲ್ಪ ಕಮ್ಮಿ ಬೀಳ್ತದೆ. ಅಂದ್ರೆ ಆ ಇವಾಗ ಐದ್ ಗಿಡ ಅಥವಾ ನಾಲ್ಕ್ ಗಿಡ ಇತ್ತು ಅಂತ ಅನ್ಕೊಳ್ಳಿ. ಇವಾಗ ನಾನ್ ತಗೊಂಡಿರೋ ಪಾಟ್ ನಲ್ಲಿ ಒಂದೊಂದ್ರಲ್ಲಿ ಐದ್ ಗಿಡ ಇತ್ತು, ಅದ್ರಲ್ಲಿ ಮೂರ್ ಗಿಡ ನಾನ್ ಇಟ್ಕೊಂಡು ಎರಡ್ ಗಿಡ ಅವಳಿಗೆ ಕೊಡೋದು, ಅಥವಾ ನೀವ್ ಎರಡ್ ಗಿಡ ಇಟ್ಕೊಂಡು ಅವ್ರಿಗೆ ಮೂರ್ ಗಿಡ ಕೊಡೋದು, ಈ ರೀತಿಯಾಗಿ ಮಾಡ್ಕೊಂಡ್ರೆ ಅಕಸ್ಮಾತ್ ನಿಮ್ಮ ಹತ್ರ ಸತ್ತೋದ್ರೆ ಅವ್ರ ಹತ್ರ ಉಳ್ದಿರುತ್ತೆ, ಅವ್ರ ಹತ್ರ ಸತ್ತೋದ್ರೆ ನಮ್ಮ ಹತ್ರ ಉಳ್ದಿರುತ್ತಲ್ವಾ. ಅದಕ್ಕೋಸ್ಕರನೇ ಈ ರೀತಿ ಶೇರ್ ಮಾಡ್ಕೊಬೇಕು. ಅಂದ್ರೆ ಇವಾಗ ನರ್ಸರಿ ಹೋಗ್ತಾ ಒಬ್ಬೊಬ್ರೆ ಹೋಗಿ ಗಿಡ ತಗೊಳೋದ್ಕಿಂತ ಈ ತರ ಎರಡು ಮೂರ್ ಜನ ಹೋದ್ರೆ ನಮ್ ದುಡ್ಡು ಕೂಡ ಸೇವಿಂಗ್ ಆಗತ್ತೆ. ಅಂದ್ರೆ ಈ ಗುಲಾಬಿ ಗಿಡಕ್ಕೆಲ್ಲ ಅದು ವರ್ಕೌಟ್ ಆಗೋದಿಲ್ಲ, ಯಾಕಂದ್ರೆ ಗುಲಾಬಿ ಗಿಡಗಳೆಲ್ಲ ಒಂದೊಂದೇ ಇರುತ್ತೆ. ಈ ರೀತಿ ಸೇವಂತಿಗೆ ಗಿಡಗಳು ಅಥವಾ ಕೆಲವೊಂದೊಂದ್ಸಲ ದಾಸವಾಳದಲ್ಲಿ ಮೂರ್ ಮೂರು ದಾಸವಾಳ ಕೂಡ ಬರುತ್ತೆ. ಆ ಟೈಮ್ ನಲ್ಲಿ ಕೂಡ ನೀವು ಈ ರೀತಿಯಾಗಿ ವರ್ಕೌಟ್ ಮಾಡ್ಕೊಬಹುದು. ನಾವು ನಮ್ಮನೆಗೆ ಇಷ್ಟು ಗಿಡಗಳನ್ನ ತಂದ್ವಿ. ಇದ್ರಲ್ಲೂ ಕೂಡ ಸೇವಂತಿಗೆ ಗಿಡದಲ್ಲಿ ಪಾರ್ಟ್ನರ್ ಆಗಿ ನಾವು ತಗೊಂಡಿರೋದು. ಅಂದ್ರೆ ಎರಡ್ ಗಿಡನ ಅವಳು ತಗೊಂಡ್ವಿ, ಎರಡ್ ಗಿಡನ ನಾವು ತಗೊಂಡ್ವಿ. ಉಳ್ದಿರೋ ಈ ಗುಲಾಬಿ ಗಿಡಗಳೆಲ್ಲ ನಾವೇ ತಗೊಂಡ್ ಬಂದಿರೋಂಥದ್ದು. ಅವಳು ಸುಮಾರು ಜರ್ಬೇರ ಗಿಡಗಳನ್ನ ಅಲ್ಲಿ ಆಲ್ಮೋಸ್ಟ್ ಅರ್ಧಕ್ಕರ್ಧ ಜರ್ಬೇರ ಗಿಡಗಳನ್ನ ಅವಳೆ ತಗೊಂಡು ಹೋದ್ಲು. ಇನ್ನೊಂದ್ ಸ್ವಲ್ಪ ಜರ್ಬೇರ ಗಿಡಗಳು ಉಳ್ದಿದೆ ಅಷ್ಟೇನೆ. ನಾವು ಟೋಟಲ್ ಆಗಿ ಮೂವತ್ತು ಗಿಡನ ಪರ್ಚೇಸ್ ಮಾಡಿದ್ವಿ. ಅದ್ರಲ್ಲಿ ಅರ್ಧಕ್ಕರ್ಧ ಈಗಾಗ್ಲೇ ಹೊಸನಗರಕ್ಕೆ ಹೋಗಿ ಅವಳು ರೀಪಾಟ್ ಮಾಡ್ಕೊಂಡು ನಟ್ಕೊಂಡಿದ್ದಾಗಿದೆ. ಇವಾಗ ನೋಡಿ, ಇವಾಗ ನಾನು ತೋರಿಸ್ತಾ ಇರೋದು ಅವ್ರು ರೋಡ್ ಸೈಡ್ ನಲ್ಲಿ ಗಿಡಗಳನ್ನ ಇಟ್ಕೊಂಡಿರೋದು. ನೀವ್ ಅನ್ಕೊಳ್ತಾ ಇರ್ಬೋದು ಇಲ್ಲಿ ಇಷ್ಟೆಲ್ಲ ಜೆಡ್ಗಳಿದೆ, ಕಳೆ ಗಿಡಗಳ ಮೇಲೆ ಇಟ್ಕೊಂಡಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಅನ್ಕೊಂಬಿಡಿ. ಪಾಪ ಅವ್ರು ಬಂದ್ಬಿಟ್ಟು ಜಾಸ್ತಿ ದಿನ ಆಗಿಲ್ಲ, ಇನ್ನೂ ಒಂದ್ ಎರಡ್ ಮೂರ್ ದಿನ ಆಗಿದೆ ಅಷ್ಟೇನೆ. ನೋಡಿ, ಈ ಗಿಡಗಳನ್ನೆಲ್ಲ ನಾವು ತಗೊಳ್ತಾ ಇರುವಂತದ್ದು ಆವಾಗ್ಲೇ ವಿಡಿಯೋ ಮಾಡಿರೋದು, ಅದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದೀನಿ. ಈಗ ಇಲ್ಲಿ ಪಾಟ್ ನಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಡಬಲ್ ಕಲರ್ ಗುಲಾಬಿ ಇದೆ. ಈ ಡಬಲ್ ಕಲರ್ ಗುಲಾಬಿಗೆ ಅವರು ಇನ್ನೂರ ಐವತ್ ರೂಪಾಯಿ ಹೇಳಿದ್ರು. ನಾವು ಗಿಡ ತಗೊಳ್ಳೋದು ಒಂಥರ ಮಳ್ ಮಳ್ ತರ ಹೂವಿನ ಗಿಡನೇ ನೋಡ್ತಿದ್ದವ್ರ ತರ ಮಾಡಕ್ ಶುರು ಮಾಡಿದ್ವಲ್ಲ. ಯಾಕಂದ್ರೆ ನಮ್ ಸಿರ್ಸಿನಲ್ಲಿ ಈ ತರ ಡಬಲ್ ಕಲರಿನ ಗುಲಾಬಿ ಇದುವರೆಗೂ ನಾನ್ ನೋಡಿಲ್ಲ. ನಾನು ಸಿರ್ಸಿಗ್ ಬಂದೆ ನಾಲ್ಕು ವರ್ಷ ಆಯ್ತು. ಇವಾಗ ಗಾರ್ಡನ್ ಮಾಡೋದಕ್ಕೆ ಶುರು ಮಾಡಿ, ಅಂದ್ರೆ ನಾನ್ ಗಾರ್ಡನ್ ಬರೋದಕ್ಕೆ ಶುರು ಮಾಡಿ ನಾಲ್ಕು ವರ್ಷ ಆಗಿದೆ. ನನಗೆ ಇದುವರೆಗೂ ಎಲ್ಲೂ ಈ ರೀತಿ ಕಲೆಕ್ಷನ್ ಸಿಕ್ಕಿರ್ಲಿಲ್ಲ. ಅದೇ ಒಂಥರ ಹುಚ್ಚಿಡ್ದಂಗ ಆಗತ್ ನಮಗೆ ಹೂವಿನ ಗಿಡ ಎಲ್ಲ ನೋಡಿದಾಗ. ಅದೇ ಒಂಥರ ಆಗ್ಬಿಟ್ಟು ಈ ತರ ಕಲೆಕ್ಷನ್ <laughs> ನೋಡಿದ್ರೆ ಅದೇನೋ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಹೋಗಿ ತಗೊಳೋದ್ ನೋಡಿ ಅವ್ರು ಆಮೇಲೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಹೇಳಿ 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 ಅವ್ರು ಆಮೇಲೆ ಇನ್ನೂರ ಐವತ್ತರದ್ದು ತೆಗ್ದು ಇನ್ನೂರು ರೂಪಾಯಿ ಮಾಡಿದ್ರು. ಅಂದ್ರೆ ಪಾಟ್ ನಲ್ಲಿ ಇರೋದಕ್ಕೆ, ಅದು ವಿತ್ ಪಾಟ್ ಆಗಿರೋದ್ರಿಂದ ಅವರು ಇನ್ನೂರ ಐವತ್ತು ರೂಪಾಯಿಗೆ ಒಂದ್ ಗುಲಾಬಿ ಮಾಡ್ತಾರೆ. ಇದೆಲ್ಲ ನೋಡಿ, ಇದೆಲ್ಲ ನಿಮಗೆ ಅಂದ್ರೆ ಕೊಟ್ಟೆನಲ್ಲಿ ಸಿಗುತ್ತೆ. ಕೊಟ್ಟೆನಲ್ಲಿ ಸಿಗೋದಕ್ಕೆಲ್ಲ ನೂರ ಇಪ್ಪತ್ತು ರೂಪಾಯಿ ಇದೆ. ಕಡಿಮೆ ಮಾಡಿ ಹೇಳಿದ್ರೆ ಅವರು ನೂರು ರೂಪಾಯಿಗೆ ಹಿಡಿತಾರೆ. ಇದ್ರಲ್ಲಿ ಕೂಡ ಅಷ್ಟೇ ಒಂಥರ ಪ್ಲೈನ್ ವೈಟ್ ಕಲರ್ ಒಂದು ಗುಲಾಬಿ ಇದೆ. ಅದು ಬಿಟ್ರೆ ವೈಟ್ ಮೇಲೆ ಲೈಟ್ ಗ್ರೀನಿಶ್ ಕಲರ್ ಇಂದ ಒಂದು ಶೇಡ್ ಇರೋದು ಆ ತರ ಗುಲಾಬಿ ಇದೆ. ಹಾಗೆ ಆರೆಂಜ್ ಕಲರ್ ಗುಲಾಬಿಗೆ ಹಿಂದ್ಗಡೆಯಿಂದ ವೈಟ್ ಕಲರ್ ಇಂದು ಅಂದ್ರೆ ಬಟನ್ ಗುಲಾಬಿ, ಅದು ಅದು ತುಂಬಾನೇ ಹೂ ಬಿಡುತ್ತೆ ಬಟನ್ ಗುಲಾಬಿನಲ್ಲಿ. ಆ ರೀತಿ ಕಲೆಕ್ಷನ್ ಕೂಡ ಇದೆ ಇವ್ರ ಹತ್ರ. ನಾನಂತೂ ನಿಜ ಹೇಳ್ತೀನಿ, ನಾನು ಲಾಸ್ಟ್ ಟೈಮ್ ಹಾಕಿರೋ ವಿಡಿಯೋದಲ್ಲಿ ಅಂದ್ರೆ ನರ್ಸರಿ ವಿಡಿಯೋ ಆಗ್ಲಿ ರೋಡ್ ಸೈಡ್ ನಲ್ಲಿ ಹಾಕಿರುವಂತ ವಿಡಿಯೋ, ಅವ್ರಿಗೆ ಯಾವ್ದೇ ಬಿಸ್ನೆಸ್ ಹಾಳಾಗ್ಲಿ ಅಥವಾ ಆ ರೀತಿ ಆಗಿ ಯಾವ್ದೇ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇಲ್ಲ ನಾನು, ದಯವಿಟ್ಟು ಕ್ಷಮಿಸಿ. ನಾನು ನಂತರಾನೇ ಗಾರ್ಡನ್ ನ ಇಷ್ಟಪಡೋರು, ಅವರು ಕಲೆಕ್ಷನ್ ನ ಹುಡುಕ್ತಾ ಇದ್ದಾರೆ ಅಂತಿದ್ರೆ ಅವರಿಗೂ ಒಳ್ಳೆ ಒಂದು ಕಲೆಕ್ಷನ್ ನ ಹುಡ್ಕೊಳ್ಳಿ, ಅಂದ್ರೆ ಈ ರೀತಿಯಾದಂತ ಗಿಡಗಳು ಇಲ್ಲಿ ಬಂದಿದೆ ಅಂತ ಹೇಳೋ ಕಾರಣಕ್ಕೋಸ್ಕರ ಅಷ್ಟೇ ನಾನು ಈ ವಿಡಿಯೋನ ಮಾಡ್ತಾ ಇದೀನಿ. ಆಮೇಲೆ ಬಂದ್ಬಿಟ್ಟು ಅವ್ರ ವಿಡಿಯೋಗೆ ಇದು ಕೆಳ್ಮಟ್ಟಕ್ಕೆ ತಳ್ಳಿದ್ರಿ ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ಬೇಡಿ ಪ್ಲೀಸ್, ಆಯ್ತಾ? ನಾನ್ ಖಂಡಿತವಾಗ್ಲೂ ಯಾರಿಗೂ ಕೆಳ್ಮಟ್ಟಕ್ಕೆ ತಳ್ತಾ ಇಲ್ಲ. ಈ ನರ್ಸರಿ ಬಂದ್ಬಿಟ್ಟು ಎಲ್ಲಿದೆ ಅಂತಂದ್ರೆ, ಅಂದ್ರೆ ನರ್ಸರಿ ಅಲ್ಲ ಇವ್ರದ್ದು, ಅಂದ್ರೆ ರೋಡ್ ಸೈಡ್ ನಲ್ಲಿ ಇಟ್ಕೊಂಡು ಸೇಲ್ ಮಾಡ್ತಾ ಇದಾರೆ. ಇವ್ರ ಹತ್ರ ಆ ಗುಲಾಬಿ ಮಾತ್ರ ಅಲ್ಲ, ಗುಲಾಬಿ ಇದೆ, ಜೊತೆಗೆ ದಾಸವಾಳ ಇದೆ, ಆಮೇಲೆ ಮಲ್ಲಿಗೆ ಗಿಡ ಇದೆ, ಕಳೋಂಚ ಗಿಡ ಇದೆ, ಆಮೇಲೆ ಸುಮಾರಷ್ಟು ವೆರೈಟೀಸ್ ಗಿಡ ಇದೆ, ಅಂತೋರಿಯಂ ಇದೆ. ಅವ್ರು ಅಂತೋರಿಯಂ ತಗೊಂಡೋಗಿ ತಗೊಂಡೋಗಿ ಅಂತಿದ್ರು. ಆಲ್ರೆಡಿ ನನ್ನ ಹತ್ರ ಇರೋಂತ ಕಲರ್ಸೇ ಅಲ್ಲ ಅಂತೋರಿಯಂ ಇತ್ತು, ಅದಕ್ಕೋಸ್ಕರ ನಾನು ತಗೊಂಡ್ ಹೋಗಿಲ್ಲ. ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ ನ ಅವರೇ ಹುಡುಕಿ ಹುಡುಕಿ ಕೊಡ್ತಾ ಇದ್ರು. ನೋಡಿ, ಇದು ಡಬಲ್ ಕಲರ್ ಇದೆ, ಇದು ಡಬಲ್ ಕಲರ್ ಇದೆ ಅಂತ. ನೀವೇನು ಬರೀ ಡಬಲ್ ಕಲರ್ ಮಾತ್ರ ತಗೊಂಡ್ ಹೋಗ್ತೀರಾ, ಇಲ್ಲಿ ಉಳ್ದಿರೋಂತ ಗಿಡ ಕಾಣಿಸಲ್ಲ ನಿಮಗೆ ಅಂತೆಲ್ಲ ಅಂದ್ರ ಅವರು. ಅದಕ್ಕೋಸ್ಕರ ಅಂದ್ರೆ ಉಳ್ದಿರೋ ಎಲ್ಲಾ ಗಿಡಗಳು ನನ್ನ ಹತ್ರ ಆಲ್ಮೋಸ್ಟ್ ಅಲ್ಲಿ ನನ್ನ ಹತ್ರ ಇರೋಂತ ಗಿಡಗಳಿದೆ. ಅಂದ್ರೆ ಕೆಲವೊಂದಿಷ್ಟು ನಮಗೆ ಅದು ಡಬಲ್ ಕಲರ್ ಅಂದ್ರೆ ಏನೋ ಒಂಥರ ಖುಷಿ. ಅದು ನಮ್ದು ಇಲ್ಲಿ ಲೋಕಲ್ ನಲ್ಲಿ ಯಾರತ್ರ ಅಷ್ಟಾಗಿ ಇಲ್ಲ ಅಂತ ಅನ್ಕೊಳ್ತೀನಿ, ಯಾಕಂದ್ರೆ ಅಷ್ಟ್ ಕಲೆಕ್ಷನ್ ಇಲ್ಲಿ ನಮ್ ಸಿರ್ಸಿನಲ್ಲಿ ಬಂದಿರ್ಲಿಲ್ಲ. ಆದ್ರೆ ಇವ್ರ ಹತ್ರ ಬಂದಾಗ ನಾವ್ ತಗೊಬೇಕು, ಇಲ್ಲ ಅಂತಂದ್ರೆ ಬೇಗ ಖಾಲಿ ಆಗತ್ತೆ. ನೋಡ್ತಾ ಇರ್ಬೋದು ನೀವು, ಸೇವಂತಿಗೆ ಗಿಡಗಳು ಬರೀ ನಾಲ್ಕೈದು ಅಷ್ಟೇ ಇದೆ. ಇವಾಗ ಏನಾದ್ರು ಇದೆಯೋ ಖಾಲಿ ಆಯ್ತೋ ಗೊತ್ತಿಲ್ಲ. ಮತ್ತೆ ಅವ್ರು ಬಂದಾಗ ನೀವು ಬೇಕಾದ್ರೆ ಅವರಿಗೆ ಕಾಂಟ್ಯಾಕ್ಟ್ ನ ಇಟ್ಕೊಬಹುದು. ಅವ್ರ ಹತ್ರ ನಮ್ಮ ಹೋಗಿ ಅವ್ರ ಹತ್ರ ನಂಬರ್ ನ ಇಸ್ಕೊಂಡ್ಬಿಟ್ಟು ನಿಮಗೆ ಇವಾಗ ಗಿಡಗಳು ಬಂದಾಗ ನಮಗೆ ಕಾಲ್ ಮಾಡಿ ಅಂದ್ರೆ ಅವ್ರು ಖಂಡಿತವಾಗ್ಲೂ ಕಾಲ್ ಮಾಡ್ತಾರೆ. ನೋಡಿ ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ದಯವಿಟ್ಟು ಯಾರಾದ್ರೂ ಬೇಕಂದ್ರೆ ಬೇಗ ಹೋಗಿ. ಹೌದು, ಇದೆಲ್ಲ ಹೇಳ್ತಾ ಇದೀನಿ, ಆದ್ರೆ ನಾನ್ ನಿಮಗೆ ಅಡ್ರೆಸ್ಸೇ ಹೇಳಿಲ್ಲ ಅಲ್ವಾ. ಇದು ಎಕ್ಸಾಕ್ಟ್ ಆಗಿ ಹೇಳ್ಬೇಕಂದ್ರೆ ಇದು ಝೂ ಸರ್ಕಲ್ ನಲ್ಲಿ ಬಂದಿರೋದು. ಅಲ್ಲಿ ಕ್ರಾಸ್ ನಲ್ಲಿ ಹೀಗೆ ತಿರುಗ್ತಾರಲ್ಲ ಝೂ ಸರ್ಕಲ್ ಅಂತ ಹೇಳ್ಬಿಟ್ಟು, ಅಲ್ಲೇನೆ ಇದೆ ಇವ್ರ ಗಿಡ. ಅಂದ್ರೆ ಮೂರ್ ರೋಡ್ ನಾಲ್ಕು ರೋಡ್ ಹೋಗಿದೆ, ಅಲ್ಲಿ ಇದೆ ಇವ್ರು ಇಟ್ಕೊಂಡಿದ್ದಾರೆ. ಅಂದ್ರೆ ನೀವು ಅಲ್ಲಿ ಹೋದ ತಕ್ಷಣ ನಿಮಗೆ ಗೊತ್ತಾಗತ್ತೆ, ಅವ್ರ ಪಾಟ್ ಅದೆಲ್ಲ ಅಲ್ಲಿ ತೂ ಹಾಕೊಂಡಿದ್ದಾರ, ಅದಕ್ಕೋಸ್ಕರ ನಿಮಗೆ ನೋಡಿದ ತಕ್ಷಣ ಗೊತ್ತಾಗತ್ತೆ ಅಲ್ಲೇ ಗಿಡ ಇದೆ ಅನ್ನೋದು. ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ. ಜೀನಿಯಾ ಕೂಡ ಅಷ್ಟೇ ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಇವ್ರು ಬಂದು ಎರಡ್ ಮೂರ್ ದಿನ ಆಯ್ತಂತೆ. ನಾನು ಈ ವಿಡಿಯೋನ ಮಾಡ್ಬಿಟ್ಟೆ ಎರಡ್ ಮೂರ್ ದಿನ ಆಯ್ತು. ನಾನ್ ಹೋದಾಗ್ಲೇ ಅವರು ಎರಡ್ ಮೂರ್ ದಿನ ಆಗಿದೆ ನಾವು ಬಂದು, ಅಷ್ಟೇನೆ, ಜಾಸ್ತಿ ಟೈಮ್ ಆಗಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ನಾವು ಈ ರೋಡ್ ನಲ್ಲಿ ಹೆಚ್ಚಾಗಿ ಓಡಾಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ನನಗೆ ಇವ್ರಿಗೆ ನೋಡಿದ್ ನೆನ್ಪಿಲ್ಲ.
ನೋಡಿ, ಸುಮಾರಷ್ಟು ಗಿಡಗಳು ಬಂದಿದೆ. ನಿಂಬೆ ಹಣ್ಣು ಕೂಡ ಅಷ್ಟೇ, ಸಣ್ಣ ಸಣ್ಣ ಜಾತಿ ನಿಂಬೆ ಹಣ್ಣಿನ ಗಿಡಗಳು ಕೂಡ ಇಲ್ಲಿ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಹಾಗೇನೆ ಮತ್ತೊಂದು ವಿಷಯ, ಯಾರಾದ್ರೂ ಡೇರೆ ಮೇಳಕ್ಕೆ ಬರೋ ಹಾಗಿದ್ರೆ ನಾಳೆ Dere mela ನಡೀತಾ ಇದೆ ಯೋಗ ಮಂದಿರದಲ್ಲಿ, ಎಲ್ ಐ ಸಿ ಆಫೀಸ್ ಹಿಂದ್ಗಡೆ. ಈ ಇನ್ಫಾರ್ಮೇಶನ್ ನನಗೆ ಬೇರೆಯವರು ಕೊಟ್ಟಿರೋದು. ನಾಳೆ ಅಂದ್ರೆ ನಿಮಗೆ ಕೆಲವೊಬ್ಬರಿಗೆ ಆಮೇಲೆ ವಿಡಿಯೋ ಇಲ್ಲದ್ರು ನೋಡೋಂಗಿದ್ರೆ ಅವ್ರಿಗೆ ಕನ್ಫ್ಯೂಸ್ ಆಗ್ಬೋದು. ಡೇಟ್ ನ ಹೇಳ್ಬಿಡ್ತೀನಿ, ಹತ್ತೊಂಬತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಹಾಗೆ ಇಪ್ಪತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ Dere mela ಅನ್ನೋದು ಯೋಗ ಮಂದಿರ್ನಲ್ಲಿ ಎಲ್ ಐ ಸಿ ಆಫೀಸ್ ಹಿಂದ್ಗಡೆ ಯೋಗ ಮಂದಿರ ಇದೆ, ಅದರಲ್ಲಿ ನಡೀತಾ ಇದೆ. ಈ ಇನ್ಫಾರ್ಮೇಶನ್ ನಂಗೆ ಬೇರೆ ಒಬ್ರು ಕೊಟ್ಟಿರೋದು. ನಾನು ಕಳೆದ ಶನಿವಾರ ಇದು ಡೇರೆ ಗಿಡದ ಮೇಳಕ್ಕೆ ಹೋಗಿದ್ದೆ, ಆದ್ರೆ ನಾನ್ ಹೋಗ್ತಾ ಲೇಟ್ ಆಗಿತ್ತು, ಅದಕ್ಕೋಸ್ಕರ ನನ್ ಜೊತೆಗೆ ಶೇರ್ ಮಾಡಿರ್ಲಿಲ್ಲ. ಅಂದ್ರೆ ನಾನು Dere mela ಇನ್ನೇನ್ ಮುಗಿತಾ ಇದೆ ಅನ್ನೋ ಟೈಮ್ ನಲ್ಲಿ ಹೋಗಿದ್ದೆ, ಯಾಕಂದ್ರೆ ನಂಗೂ ಇನ್ಫಾರ್ಮೇಶನ್ ಸಿಕ್ಕಿ ತುಂಬಾನೇ ಲೇಟ್ ಆಗಿತ್ತು. ಆದ್ರೆ ಈಗ ಇನ್ಫಾರ್ಮೇಶನ್ ಬೇಗನೆ ಸಿಕ್ಕಿರೋದ್ರಿಂದ ಯಾರಾದ್ರೂ ಸಿಸಿನಲ್ಲಿ ಇದ್ದು ಡೇರೆ ಮೇಳಕ್ಕೆ ಹೋಗ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಬನ್ನಿ. ಬಂದಾಗ ನಂಗೆ ಮಾತಾಡ್ಸದೆ ಮಾತ್ರ ಹೋಗ್ಬೇಡಿ, ಮತ್ತೆ ಬನ್ನಿ. ಗಿಡಗಳ ರೇಟ್ ಬಂದ್ಬಿಟ್ಟು ಜೀನಿಯಾ ಗಿಡಗಳಿಗೆ ನೂರು ರೂಪಾಯಿಗೆ ಒಂದ್ ಪಾಟ್ ಇತ್ತು. ಹಾಗೆ ದಾಸವಾಳ ಗಿಡಕ್ಕೆ ಪಾಟ್ ನಲ್ಲಿರೋದ್ರಿಂದ ಅದು ಇನ್ನೂರು ರೂಪಾಯಿಗೆ ಕೊಟ್ಟು ಅವರು ಇನ್ನೂರ ಐವತ್ನ ಹೇಳ್ತಾರೆ. ನಾವು ಒಂದ್ ಇನ್ನೂರು ರೂಪಾಯಿನಾದ್ರೂ ಮಾಡಿಸ್ಕೊಂಡು ತಗೊಬೇಕಾಗತ್ತೆ. ಹಾಗೆ ಪಾಟ್ ನಲ್ಲಿರುವಂತ ಗುಲಾಬಿಗೂ ಅಷ್ಟೇ ಇನ್ನೂರ ಐವತ್ತು ಹೇಳ್ತಾರೆ, ಇನ್ನೂರ್ ಮಾಡ್ಕೊಂಡು ತಗೊಬೋದು. ದಾಸವಾಳ ಗಿಡ ಹಾಗೆ ಗುಲಾಬಿ ಗಿಡ ಕೊಟ್ಟೆನಲ್ಲಿರುವಂತದ್ದು ಆದ್ರೆ ಅದಕ್ಕೆ ನೂರು ರೂಪಾಯಿಗೆ ಕೊಡ್ತಾರೆ. ಅದು ಪಾಟ್ ಇರೋದ್ರಿಂದ ಅವರು ರೇಟ್ ನ ಜಾಸ್ತಿ ಹೇಳ್ತಾರೆ. ಹಾಗೇನೆ ತುಂಬಾ ರೇರ್ ಕಲರ್, ಇಲ್ಲಿ ಯಾರ ಹತ್ರನೂ ಸಿಗದೆ ಇರುವಂತ ಕಲರ್ಸ್ ಎಲ್ಲ ಇವ್ರ ಹತ್ರ ಸಿಗ್ತಾ ಇದೆ. ಸೇವಂತಿಗೆ ಗಿಡಕ್ ಬಂದ್ಬಿಟ್ಟು ಎರಡ್ ನೂರು ರೂಪಾಯಿ ಹೇಳ್ತಾರೆ, ಅಂದ್ರೆ ಎರಡ್ ನೂರ ಐವತ್ತಿರೋದು ಎರಡ್ ನೂರು ರೂಪಾಯಿ ಮಾಡಿಸ್ಕೊಂಡು ತಗೊಂಡ್ ಬಂದ್ವಿ. ನಾನು ಇಷ್ಟೇ ಗಿಡ ತಗೊಂಡಿರೋದ್ರಿಂದ ನನಗೆ ಇಷ್ಟೇ ಗಿಡದ ರೇಟ್ ಮಾತ್ರ ಗೊತ್ತಿರೋದು. ನಾನು ಇನ್ನು ಉಳಿದಿದ್ದು ರೇಟ್ ಕೇಳಲಿಲ್ಲ. ಯಾರಾದ್ರೂ ಬೇಕಂದ್ರೆ ದಯವಿಟ್ಟು ಹೋಗಿ ಪರ್ಚೇಸ್ ಮಾಡಿ. ತುಂಬಾನೇ ಚೆನ್ನಾಗಿರುವಂತಹ ಕಲೆಕ್ಷನ್ಸ್ ಇವ್ರ ಹತ್ರ ಸಿಗ್ತಾ ಇದೆ. ನಾನು ಮತ್ತು ಕೂಡ ವಿಡಿಯೋನ ಲೆಂತಿ ಮಾಡ್ತಾ ಹೋಗೋದಿಲ್ಲ, ಆಲ್ರೆಡಿ ವಿಡಿಯೋ ಲಾಂಗ್ ಆಗಿದೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಅದ್ರ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.